Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಬರ್ಡೇ ಸೆಲೆಬ್ರೇಷನ್ ಯಾವ ಥರ ಆಯಿತು ಅಂತ ಹೇಳಿ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ಬರ್ಡೇಯ ಬೆಳಗ್ಗಿನ ದಿನ ಬೆಳಗ್ಗೆನೇ ಎದ್ದು ನಾನು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವರಿಗೆಲ್ಲ ಅಲಂಕಾರ ಎಲ್ಲ ಮಾಡಿ, ಸೊ ಕಳಸ ಎಲ್ಲ ರೆಡಿ ಮಾಡಿ, ಹಿಂದಿನ ದಿನ ತೊಗೊಂಬಂದಿದ್ದು ಹೂವು ಎಲ್ಲ ನೀಟಾಗಿ ಇಟ್ಟು ದೀಪ ಎಲ್ಲ ಹಚ್ಕೊಂಡಿದ್ದೀನಿ. ಸೊ ಬೆಳಗ್ಗೆನೇ ಎದ್ದು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ದೀಪ ಎಲ್ಲ ಹಚ್ಕೊಂಡು ಪೂಜೆ ಎಲ್ಲ ಮಾಡಿದ್ದಾಯ್ತು. ಸೊ ಬೆಳಗ ಹೊರಗಡೆ ಹೋಗ್ಬಿಟ್ಟು ತಿಂಡಿ ಎಲ್ಲ ಮಾಡಿಕೊಂಡು ಹೊರಗಡೆ ಹೋಗಿ ಸ್ವಲ್ಪ ಕೆಲಸ ಇದೆ. ಒಂದಷ್ಟು ಸ್ಯಾರಿ ಮತ್ತು ಬ್ಲೌಸ್ ಎಲ್ಲ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ದೀನಿ, ಅದನ್ನು ತೊಗೊಂಡು ಬರಬೇಕು. ಸಂಜೆ ಸ್ಯಾರಿ ವೇರ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾನು ಯಾವ ಬ್ಯೂಟಿ ಬ್ಯೂಟಿಕಲ್ಲಿ ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೊಟ್ಟಿದ್ನಲ್ಲ, ಸೊ ಆ ಬ್ಯೂಟಿಕಿಗೆ ಬಂದ್ಬಿಟ್ಟು ಬ್ಲೌಸ್ನ ಕಲೆಕ್ಟ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಅವರು ನನ್ನ ಬ್ಲೌಸನ್ನೇ ಹಾಕ್ಬಿಟ್ಟಿದ್ದಾರೆ ಇಲ್ಲಿ ಡಿಸ್ಪ್ಲೇಯಲ್ಲಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಎರಡರಿಂದ ಮೂರು ಸ್ಯಾರಿ ಏನೋ ಸ್ಟಿಚ್ ಮಾಡೋದಕ್ಕೆ ಅಂತ ಹೇಳಿ ಕೊಟ್ಟಿದ್ದೆ. ಹೆಂಗಿದ್ರು ವರಮಹಾಲಕ್ಷ್ಮಿ ಹಬ್ಬನೂ ಬರ್ತಿದೆ, ಗೌರಿ ಗಣೇಶ ಹಬ್ಬನೂ ಬರ್ತಾ ಇದೆ. ಸೊ ಹಂಗಾಗಿ ಒಂದು ಎರಡು ಮೂರು ಸ್ಯಾರಿನ ತೊಗೊಂಡು ಬಂದಿದ್ದೆ, ಅದನ್ನು ಸ್ಟಿಚಿಂಗ್ ಕೊಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಒಂದು ತುಂಬ ಇಷ್ಟಪಟ್ಟು ತೊಗೊಂಡಿದ್ದ ಸ್ಯಾರಿ ಇದು. ಹ್ಯಾಂಡ್ಮೇಡ್ ವರ್ಕ್ ಇರತ್ತಲ್ಲ, ಶೆಫ್ರಾನ್ ಸ್ಯಾರಿ ಇದು. ತುಂಬ ಚೆನ್ನಾಗಿತ್ತು. ನಾನು ತೋರಿಸ್ತೀನಿ ಇನ್ನೊಂದ್ಸತಿ ಡೀಟೇಲ್ ಆಗಿ. ಇವಾಗ ಜಸ್ಟ್ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ನಲ್ಲ, ಅವಾಗ ಮಾತ್ರ ಈ ಥರ ತೋರಿಸ್ತಿದ್ದೀನಿ. ಇನ್ನು ಅದೆಲ್ಲ ಕಲೆಕ್ಟ್ ಮಾಡ್ಕೊಬಂದು ಮನೇಲಿ ಸ್ವಲ್ಪ ಬೆಣ್ಣೆ ಎಲ್ಲ ಇತ್ತು, ಆ ಬೆಣ್ಣೆನ ತುಪ್ಪ ಮಾಡೋಣ ಅಂತ ಹೇಳಿ ಕಾಯೋದಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ಸಂಜೆ ಅಡುಗೆ ಏನು ಮಾಡಲ್ಲ, ಆಲ್ಮೋಸ್ಟ್ ಎಲ್ಲ ಹೊರಗಡೆಯಿಂದನೇ ತರಿಸೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀನಿ. ನೋಡೋಣ. ಇನ್ನು ತುಪ್ಪ ಕಾಯಿಸೋದಕ್ಕೆ ಅಂತ ಹೇಳಿ ವೀಳ್ಯದೆಲೆ, ಜಜ್ಜಿರುವಂಥ ಬೆಳ್ಳುಳ್ಳಿ, ಸ್ವಲ್ಪ ಮೆಂತೆ, ಸ್ವಲ್ಪ ಉಪ್ಪನ್ನ ತಗೊಂಡಿದ್ದೀನಿ. ಅರಿಶಿನ ಒಂದು ಪೌಡ್ರನ್ನು ಹಾಕ್ತೀನಿ, ಅಂದರೆ ಅರಿಶಿನ ಪೌಡ್ರನ್ನು ಒಂದು ಟೀ ಸ್ಪೂನಷ್ಟು ಹಾಕ್ತೀನಿ. ಇಲ್ಲಿ ತುಪ್ಪ ನಿಧಾನಕ್ಕೆ ಈ ಥರ ಬೆಣ್ಣೆ ನಿಧಾನಕ್ಕೆ ತುಪ್ಪ ಹಾಕ್ತಾ ಇದೆ ಕರ್ಗಿ. ಆದಷ್ಟು ದೊಡ್ಡ ಪಾತ್ರೆಯಲ್ಲೇ ತುಪ್ಪ ಕಾಸುವಾಗ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಬೇಕು. ಒಂದು ಸ್ವಲ್ಪ ಕರ್ಗೋದಕ್ಕೆ ಸ್ಟಾರ್ಟ್ ಆದಮೇಲೆ ಇದಕ್ಕೆ ನಾವು ತಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡಿ ಲಾಸ್ಟಲ್ಲಿ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಬೋದು. ವೀಳ್ಯದೆಲೆ ಏನಕ್ಕೆ ಆ್ಯಡ್ ಮಾಡ್ತಿದ್ದೀನಿ ಅಂದರೆ ಮಕ್ಳಿಗೆ ಕೊಡ್ತೀವಲ್ಲ, ಸೊ ಹಂಗಾಗಿ ಕೋಲ್ಡ್ ಆಗಬಾರ್ದು ಅಂತ ಹೇಳಿ. ಇನ್ನು ಒಂದು ಫೋರ್ ತರ್ಟಿ ಹಂಗೆ ನಾನು ಆರ್ಡ್ರ್ ಮಾಡಿದ್ನಲ್ಲ, ಆ ಕೇಕು ಕೂಡ ಮನೆಗೆ ಬಂದಿತ್ತು. ಸೊ ತೋರಿಸ್ತೀನಿ ನಿಮಗೆ ಕೇಕು ಹೆಂಗಿದೆ ಅಂತ ಹೇಳಿ. ತುಂಬ ಜನ ಆಲ್ರೆಡಿ ಫೋಟೋದಲ್ಲಿ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇದು ತೊಗೊಂಡ್ಬಂದಿದ್ದು. ಇನ್ನು ಸಂಜೆ ಹೊರಗಡೆ ಹೋಗ್ಬಿಟ್ಟು ನಾವು <clears throat> ಊಟನ ತೊಗೊಂಡ್ಬರೋಣ ಅಂತ ಹೇಳಿ ಔಟ್ಸೈಡಿಗೆ ಹೋಗಿದ್ದೀವಿ. ಆ ಹೋಟೆಲ್ ಮನೆ ಏನಾದರೂ ಪಾರ್ಸೆಲ್ ತೊಗೊಂಡ್ಬರೋಣ ಅಂತ ಹೇಳಿ ಇಂಡಿಯನ್ ರೆಸ್ಟೋರೆಂಟಿಗೆ. ಸೊ ಇವ್ರ ಹತ್ರ ಒಂದಷ್ಟು ನಾನ್ ವೆಜ್ ಸ್ಪೆಷಲ್ಲು. ಸೊ ಇಲ್ಲಿ ತಾಳಪಕಟ್ಟೆ ಬಿರಿಯಾನಿ ಬರುತ್ತಲ್ಲ ಅದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ನನ್ನ ಹಸ್ಬೆಂಡಿಗೆ ತುಂಬ ಇಷ್ಟ ಇಲ್ಲಿ ತೊಗೊಂಡು ಬಂದರೆ ಪರೋಟ ಅದೆಲ್ಲ. ಸೊ ಹಂಗಾಗಿ ಆಲ್ಮೋಸ್ಟ್ ಯಾವಾಗಲೂ ನಾವು ಇದೇ ರೆಸ್ಟೋರೆಂಟಿಗೆ ಬಂದ್ಬಿಟ್ಟು ಫುಡ್ಡೆಲ್ಲ ಪ್ಯಾಕ್ ಮಾಡಿಸ್ಕೊಳ್ತೀವಿ. ಇಲ್ಲಾಂದರೆ ತಿನ್ನಬೇಕು ಅಂದರೂ ಕೂಡ ಇಲ್ಲಿಗೆ ಬರ್ತೀವಿ. ಚೆನ್ನಾಗಿರುತ್ತೆ ಟೇಸ್ಟ್ ಇಲ್ಲಿ. ಇನ್ನು ಇಲ್ಲಿ ಬಂದು ಸ್ವಲ್ಪ ತಡನೇ ಆಯಿತು ಅವರು ಪ್ಯಾಕ್ ಮಾಡೆಲ್ಲ ಕೊಡೋದಕ್ಕೆ. ಇನ್ನು ಮನೆಗೆ ಬಂದು ಫ್ಲವರ್ ಎಲ್ಲ ಒಂದಷ್ಟು ಫ್ಲವರ್ಸ್ನೆಲ್ಲ ಬರುವಾಗಲೇ ಕಲೆಕ್ಟ್ ಮಾಡಿಕೊಂಡು ತೊಗೊಂಡು ಬಂದಿದ್ದೆ. ಅದನ್ನು ಎಲ್ಲ ಸೆಟಪ್ ಮಾಡಿಬಿಟ್ಟು ಇವಾಗ ಕೇಕ್ ಎಲ್ಲ ಇಟ್ಬಿಟ್ಟು ಕೇಕ್ ಕಟ್ ಮಾಡೋಣ ಅಂತ ಹೇಳಿ ಟೇಬಲ್ ಎಲ್ಲ ರೆಡಿ ಮಾಡ್ತಿದ್ದೀನಿ. ಈ ಥರ ಇದೆ. ನನಗೆ ಒಂದು ಒಬ್ರು ಗೊತ್ತಿದ್ದಾರೆ, ಸೊ ಅವ್ರ ಹತ್ರನೇ ನಾನು ಯಾವಾಗಲೂ ಕೇಕ್ ಮಾಡಿಸೋದು. ಅವರು ನನಗೆ ಕಸ್ಟಮೈಸ್ಡ್ ಯಾವ ಥರ ಬೇಕು ಆ ಥರ ಗ್ಲೂಟನ್ ಫ್ರೀ ಮತ್ತು ಏನೆಲ್ಲ ಎಗ್ಲೆಸ್ ಬೇಕು ಅಂದರೆ ಅದನ್ನು ಕೂಡ ಮಾಡ್ತಾರೆ, ಚೆನ್ನಾಗಿ ಮಾಡಿಕೊಡ್ತಾರೆ. ನಾನು ಯಾವ ಥರ ಡಿಸೈನ್ ಕಳಿಸ್ತೀನಿ ಅದೇ ಥರ ಮಾಡಿಕೊಡ್ತಾರೆ. ಲಾಸ್ಟ್ ಇಯರು ನಾನು ಅವ್ರ ಹತ್ರನೇ ಮಾಡಿಸಿದ್ದು, ಈ ಇಯರು ಕೂಡ ಅವ್ರ ಹತ್ರನೇ ಮಾಡಿಸಿದ್ದು. ಈವನ್ ಪಾಪು ಬರ್ಡೇ ಕೂಡ ನಾನು ಅವ್ರಿಗೇನೆ ಆರ್ಡರ್ ಕೊಟ್ಟಿದ್ದೆ. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿ ಕೇಕ್ನ ಮಾಡಿಕೊಟ್ಟಿದ್ರು ನನಗೆ. ಆ್ಯಂಡ್ ಈ ಸರಿ ಈ ಕೇಕ್ ಅಂತೂ ಪರ್ಲ್ಸ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ ಕ್ರೌನ್ ಥರ ಮಾಡಿ ಚಿಕ್ಕ ಚಿಕ್ಕ ಆರ್ಟ್ ಎಲ್ಲ ಹಾಕಿ ನಾನು ಯಾವ ಶೇಡಲ್ಲಿ ಹೇಳಿದೆ ಅದೇ ಥರ ಶೇಡಲ್ಲಿ ಮಾಡಿಕೊಟ್ಟಿದ್ದಾರೆ. ಲೈಟ್ ಪಿಂಕು ಮತ್ತು ಸ್ವಲ್ಪ ಡಾರ್ಕ್ ಪಿಂಕು ಮೇಲ್ಗಡೆ ಆ ಥರ. ಆ್ಯಂಡ್ ಬ್ಯೂಟಿಫುಲ್ ಆಗಿ ನೇಮ್ ಕೂಡ ಎಲ್ಲ ಬರೆದಿದ್ದಾರೆ. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು ಕೇಕ್ ನೋಡಿದಾಗ. ಆ್ಯಕ್ಚುಲಿ ನನಗಿಂತ ಪಾಪುಗೆ ತುಂಬ ಜಾಸ್ತಿ ಇಷ್ಟ ಆಯಿತು. ಸೊ ಇನ್ನು ಈ ಫ್ಲವರ್ ಎಲ್ಲ ಇಟ್ಟು ಆದಮೇಲೆ ನಾನು ಕೂಡ ಅಷ್ಟರಲ್ಲಿ ರೆಡಿ ಆಗಿದ್ದೆ. ಅದಾದಮೇಲೆ ಒಂದಷ್ಟು ವೀಡಿಯೋಸ್ ಫೋಟೋಸ್ ಎಲ್ಲ ತಗೊಳ್ತಾ ಇದ್ದೀವಿ ಮೆಮೊರೀಸ್ಗೆ ಅಂತ ಹೇಳಿ. ಎವ್ರಿ ಎವ್ರಿ ಇಯರ್ ತಗೊಳ್ತೀವಲ್ಲ ಅದೇ ಥರ. ನಾನು ಸ್ಯಾರಿ ಏನು ಸ್ಟಿಚ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ನಲ್ಲ ಅದೇ ಸ್ಯಾರಿನ ವೇರ್ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಅಂದ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಆ ಕಲರ್ ಸೂಟ್ ಆಗುತ್ತೆ ಅಂತೇಳಿ, ಬಟ್ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇತ್ತು. ಇನ್ನು ಕೇಕ್ ಎಲ್ಲ ಕಟ್ ಮಾಡಿ ಬೇಗನೆ ಕೇಕ್ ಎಲ್ಲ ಕಟ್ ಮಾಡಾಯಿತು, ಯಾಕೆಂದರೆ ಹೊಟ್ಟೆ ತುಂಬ ಹಸಿತಾ ಇತ್ತು. ಊಟ ಮಾಡೋಣ ಅಂತ ಹೇಳಿ, ಪಾಪನು ವೆಯ್ಟ್ ಮಾಡಲ್ಲ ಜಾಸ್ತಿ ಟೈಮು, ಬೇಗ ಕಟ್ ಮಾಡೋಣ ಅಂತ ಹೇಳಿ ಬೇಗನೆ ಮಾಡಿದ್ದಾಯಿತು. ಕೇಕ್ ಒಳಗಡೆ ಫ್ಲೇವರು ಚಾಕ್ಲೇಟ್ ಮತ್ತು ವೆನಿಲಾ ಇತ್ತು. ಸೊ ಇನ್ನು ಕಟ್ ಮಾಡಿ ಇನ್ನು ಯಾರೆಲ್ಲ ಫ್ರೆಂಡ್ಸ್ ಇದ್ದಾರೆ ಅವ್ರಿಗೆಲ್ಲದನ್ನು ಕೊಟ್ಟು ಕಳಿಸ್ಬೇಕು ಪ್ಯಾಕ್ ಮಾಡಿ. ಯಾರಾದರೂ ಮನೆ ಕೆಲಸಕ್ಕೂ ಬಂದರೆ ಅವ್ರಿಗೂ ಕೂಡ ಕಟ್ ಮಾಡಿಬಿಟ್ಟು ಕೊಡ್ತೀನಿ. ಕೇಕ್ ಸ್ವಲ್ಪ ಜಾಸ್ತಿನೇ ಇತ್ತು. ಇನ್ನೂ ಒಂದಷ್ಟು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಲಾಸ್ಟಲ್ಲಿ ತಗೊಳ್ತಾ ಇದ್ದೀವಿ. ನಮ್ಮ ಜೊತೆ ಯಾರು ಫ್ರೆಂಡ್ ಬಂದಿದ್ರು ಅವ್ರ ಜೊತೆನೂ ಸೆಲೆಬ್ರೇಷನ್ ಕೂಡ ಆಯಿತು. ಹಂಗೇನೆ ಒಂದು ಸ್ವಲ್ಪ ಮಾತುಕತೆ, ಚಿಟ್ ಚಾಟು ಎಲ್ಲನೂ ಕೂಡ ಆಯಿತು. ಫ್ಯಾಮಿಲಿ ಫೋಟೋ ತಗೊಳ್ಳೋಣ ಅಂತ ಹೇಳಿ ಲಾಸ್ಟಲ್ಲಿ ಒಂದಷ್ಟು ಫೋಟೋಸ್ ತಗೊಳ್ತಾ ಇದ್ದೀನಿ. ಇಷ್ಟೆಲ್ಲ ಮಾಡೋಷ್ಟ್ರಲ್ಲಿ ಲೆವೆನ್ ತರ್ಟಿ ಆಗೋಗಿತ್ತು. ಇನ್ನು ಊಟ ಮಾಡೋಣ ಅಂತ ಹೇಳಿ ಏನೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಬಂದಿದ್ವಿ ಅದನ್ನೇ ತ ಅದನ್ನೇ ಇವಾಗ ಪ್ಲೇಟಿಗೆ ಹಾಕಿ ಸರ್ವ್ ಮಾಡೋಣ ಅಂತ ಹೇಳಿ ಇದು ಮೂರಿಂದ ನಾಲ್ಕು ಜನಕ್ಕಾಗಷ್ಟು ನಾವು ಪ್ಯಾಕ್ ಮಾಡಿಸ್ಕೊಂಡು ತೊಗೊಂಡ್ಬಂದಿದ್ದೀವಿ. ಸೊ ನೋಡೋಣ ಅಂತ ಹೇಳಿ ಜಾಸ್ತಿ ಏನು ತೊಗೊಂಬರಕ್ಕೆ ಹೋಗಿಲ್ಲ. ನನಗೂ ಕೂಡ ಹೊಟ್ಟೆ ಹಸ್ವಿರ್ಲಿಲ್ಲ, ಇವನ್ ಕೇಕ್ ಎಲ್ಲ ತಿಂದಿದ್ವಲ್ಲ, ಬಟ್ ಪಾರ್ಟಿ ಅಂತೂ ಕೊಡ್ಲೇಬೇಕಲ್ಲ ಅಂತ ಹೇಳ್ಬಿಟ್ಟು chicken biryani, white rice, rasam, paratha ಮತ್ತು ಚಿಕನ್ ಕರಿ ಏನೇನೋ ತೊಗೊಂಡು ಬಂದಿದ್ದೀವಿ. ಸೊ ಇದನ್ನೇ ಇವಾಗ ಪ್ಲೇಟಿಗೆ ಹಾಕಿ ಸರ್ವ್ ಮಾಡೋಣ ಅಂತ ಹೇಳಿ. ಪಾಪು ಕೂಡ ನಾಳೆ ಬೆಳಗ್ಗೆ ಸ್ಕೂಲ್ ಇದೆ ಆ್ಯಂಡ್ ಅದನ್ನು ಕೂಡ ಮಿಸ್ ಮಾಡೋಂಗಿಲ್ಲ. ಆ್ಯಂಡ್ ಈ ಥರ ಸೆಲೆಬ್ರೇಷನ್ ಬಂದರೆ ಅಫ್ಕೋರ್ಸ್ ಇದ್ದೇ ಇರುತ್ತೆ ಕೆಲಸ. ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟೇನೆ ಮಲ್ಕೋಬೇಕು. ಎಲ್ಲ ಕ್ಲೀನ್ ಮಾಡಿ ಕೇಕ್ ಎಲ್ಲ ಹಂಗೆ ಬಿಟ್ಟರೆ ಹಾಳಾಗತ್ತೆ ಅಂತ ಹೇಳಿ ಯಾವುದು ಉಳಿದಿತ್ತು ಆ ಕೇಕ್ನೆಲ್ಲ ಮತ್ತೆ ಫ್ರಿಜ್ಜಲ್ಲಿ ಇಟ್ಟು ಎಲ್ಲ ಮತ್ತೆ ಒಂದ್ಸರಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ನೈಟು ಮಲ್ಗೋಷ್ಟರಲ್ಲಿ ಒಂದು ಟ್ವೆಲ್ ತರ್ಟಿ ಆಗೋಯ್ತು. ಒನ್ ಓ ಕ್ಲಾಕ್ ಅಂತೂ ಆಗ್ಬಿಡತ್ತೆ ಏನಾದರೂ ಫಂಕ್ಷನ್ ಇತ್ತು ಅಂತ ಹೇಳಿದ್ರೆ. ಮಲಗಿದ್ದು ಲೇಟ್ ಆಯಿತು. ಆ್ಯಂಡ್ ಆ್ಯಂಡ್ ಇದು ಬಂದು ನೆಕ್ಸ್ಟ್ ಡೇಯ ವ್ಲಾಗು. ನೆಕ್ಸ್ಟ್ ಡೇ ನಾನು ಈವ್ನಿಂಗ್ ಡಿನ್ನರಿಂದ ರೊಟೀನ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಪಾಪು ಸ್ಕೂಲಿಂದ ಬಂದ ತಕ್ಷಣ ಜೋಳ ಬೇಕು ಅಂತ ಹೇಳ್ತಾ ಇದ್ಲು. ಇನ್ನು ಮಾರ್ಕೆಟಿಂದ ತೊಗೊಂಬಂದು ಜೋಳ ಎಲ್ಲ ಹಂಗೆ ಇತ್ತು, ಇನ್ನು ಇದೇ ಥರ ಸುಟ್ಕೊಡೋಣ ಅಂತ ಹೇಳಿ ಕೊಡ್ತಾ ಇದ್ದೀನಿ. ನನಗೆ ಯೂಶ್ವಲಿ ಗ್ಯಾಸಲ್ಲಿ ಸುಡೋಕ್ಕೆಲ್ಲ ಇಷ್ಟ ಆಗಲ್ಲ, ಆದಷ್ಟು ಚಾರ್ಕೋಲಲ್ಲಿ ಅಥವಾ ಆ ಥರ ಇಷ್ಟಪಡ್ತೀನಿ. ಬಟ್ ಇವತ್ತೇನು ಮಾಡೋಕ್ಕಾಗಲ್ಲ ಅಂತೇಳಿ ಗ್ಯಾಸಲ್ಲೇ ಸುಟ್ಕೊಡ್ತಾ ಇದ್ದೀನಿ. ಇನ್ನು ಹಸಿ ಅಲಸಂದೆ ಕಾಳು ಬಂದಿತ್ತು, ಇವತ್ತು ಯಾಕೆ ಉಪ್ಸಾರು ಮಾಡಬಾರ್ದು ಅಂತ ಹೇಳಿ ಉಪ್ಸಾರು ಮಾಡೋಣ ಅಂತ ಹೇಳಿ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಸ್ಕೊಂಡಿದ್ದೀನಿ. ನೀರು ಕುದಿಯುವಾಗ ಈ ಹಸಿ ಅಲಸಂದೆ ಕಾಳು ಏನಿತ್ತಲ್ಲ ಅದನ್ನೆಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಉಪ್ಸಾರು ಅಂತೂ ನನ್ನ ಫೇವ್ರೇಟು. ನನಗೂ ಗೊತ್ತಿಲ್ಲ ಎಷ್ಟು ಜನಕ್ಕೆ ಉಪ್ಸಾರು ಫೇವ್ರೇಟ್ ಅಂತ ಹೇಳಿ. ನಾನೊಂದ್ಸರಿ ಮಂಡ್ಯ ಹೋಗಿದ್ದೆ, ನಮ್ಮ ಅಕ್ಕ ಅದೇ ಫಸ್ಟು ನಾನು ಉಪ್ಸಾರು ತಿಂದಿದ್ದು ಆಗ ನಮ್ಮ ಅಕ್ಕ ಅವ್ರ ಮನೆಯಲ್ಲಿ. ಆವಾಗಿಂದ ರೆಸಿಪಿನ ಕೇಳ್ಕೊಂಡು ಮನೇಲೂ ಬಂದು ಅದನ್ನೇ ಮಾಡು ಮಾಡು ಅಂತ ಫೋರ್ಸ್ ಮಾಡ್ತಿರ್ತಿದ್ದೆ. ಸೊ ಇವಾಗಲೂ ನಾನು ಯಾವಾಗೆಲ್ಲ ತಿನ್ನಬೇಕು ಅನ್ಸುತ್ತೆ ಯೂಶಲಿ ಮಾಡ್ಕೊಳ್ತೀನಿ. ಮುದ್ದೆ ಉಪ್ಸಾರು ತುಂಬ ಇಷ್ಟ, ರೈಸ್ ಜೊತೆನೂ ತುಂಬ ಚೆನ್ನಾಗಿರುತ್ತೆ. ನನಗೆ ಮುದ್ದೆ ಮಾಡೋಕೆ ಬರಲ್ಲ, ಸೊ ಹಂಗಾಗಿ ಕೆಲವೊಂದ್ಸರಿ ರೈಸ್ ಜೊತೆ ಮಾಡ್ಕೊಂಡ್ಬಿಡ್ತೀನಿ. ಈ ಥರ ಕಾಳು ಸ್ವಲ್ಪ ಬೇಯಬೇಕು. ಬೇಯೋ ಟೈಮಲ್ಲೇ ಏನು ಮಾಡೋದು, ಇದಕ್ಕೇನೆ ಹಸಿಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಟೊಮೊಟೊನ ಹಾಕಿ ಕಾಳಿನ ಜೊತೆನೆ ಟೊಮೊಟೊವನ್ನು ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಬೇಯಿಸ್ಕೊಳ್ಬೇಕು. ಟೊಮೊಟೊ ನಂಗೆ ತುಂಬ ಇಷ್ಟ, ಅದಕ್ಕೆ ಎರಡು ಇಲ್ಲ ಮೂರು ಟೊಮೊಟೊ ಸೇರಿಸ್ಕೊಳ್ತೀನಿ. ಚಟ್ನಿ ಸ್ವಲ್ಪ ಜಾಸ್ತಿ ಬರಲಿ, ಖಾರ ಉಪ್ಸಾರಿನ ಖಾರ ಅಂತ ಹೇಳಿ. ಇನ್ನು ಹಸಿಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ಒಂದು ನಾಲ್ಕರಿಂದ ಐದು, ಖಾರ ಜಾಸ್ತಿ ಇಷ್ಟಪಡೋರು ಇನ್ನೂ ಜಾಸ್ತಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬೇಕಂದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇಲ್ಲ, ಜಸ್ಟ್ ಹಸಿ ಮೆಣಸಿನ್ಕಾಯಿ ಮಾತ್ರ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕ್ಕೊಳ್ಬೋದು. ಬ್ಯಾಡಗಿ ಚಿಲ್ಲಿ ಮತ್ತು ಸ್ವಲ್ಪ ಖಾರ ಬೇಕು ಅಂದರೆ ಖಾರದ ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇನ್ನು ಇದೆಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿ ಎಲ್ಲ ಅದು ಬೇಯೋಷ್ಟರಲ್ಲಿ ತರಕಾರಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಲ್ಲ, ಅದು ಸ್ವಲ್ಪ ಫ್ಲೋರಲ್ಲಿ ಹಂಗೆ ಇತ್ತು, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಹಂಗೆ ಬಿಟ್ಟರೆ ನನಗೆ ಸರಿ ಅನ್ಸಲ್ಲ, ನನಗೆ ಕಂಫರ್ಟಬಲ್ ಅನಿಸ್ತಿರಲ್ಲ. ಕಸ ಸ್ವಲ್ಪ ಇದ್ರು ಅವಾಗಿಂದ ಅವಾಗೇನೆ ಕ್ಲೀನ್ ಮಾಡ್ಕೊಳ್ತಾ ಇರ್ತೀನಿ. ಇಲ್ಲ ಅಂದ್ರೆ ಮಕ್ಳು ಇದ್ದಾರಲ್ಲ, ಎಲ್ಲ ಕಡೆ ಮನೆ ಕಡೆ ಮನೇಲೆಲ್ಲ ಹರಡ್ಬಿಡ್ತಾರೆ. ನಮ್ಮ ಪಾ ಪಾಪು ಅಂತೂ ಕೈಯಲ್ಲಿ ಸಿಕ್ಕಿದ್ರೆ ಇಲ್ಲಿ ಎಲ್ಲ ಹರಡ್ ಹರಡ್ಬಿಡ್ತಾಳೆ. ಜೋಳ ಎಲ್ಲ ಸುಲ್ದಿದ್ದೆಲ್ಲ ಹಂಗೆ ಇತ್ತಲ್ಲ, ಅದನ್ನು ಕೂಡ ಎತ್ತಿ ಇಡ್ತಾ ಇದ್ದೀನಿ. ಆಮೇಲೆ ಈ ಉಪ್ಸಾರಿಗೆ ಈರುಳ್ಳಿ ಸುಟ್ಟಿ ಖಾರಕ್ಕೆ ಹಾಕೊಂಡ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ ಒಂದು ಇಡೀ ಈರುಳ್ಳಿನ ಸಿಪ್ಪೆ ತೆಗೆದ್ಬಿಟ್ಟು ಗ್ಯಾಸಲ್ಲೇ ಈ ಥರ ಸುಟ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ಒಂದ್ಸರಿ ಈ ಥರ ಹಂಚಿನ ಮೇಲೆ ಹಾಕೊಂಡು ಬಿಸಿ ಮಾಡ್ಕೊಂಡ್ರೆ ಸಾಕಾಗತ್ತೆ. ಬೇಕಂದ್ರೆ ಬೆಳ್ಳುಳ್ಳಿನೂ ಸುಟ್ಕೋಬೋದು, ಬಟ್ ಈ ಗ್ಯಾಸ್ ಮೇಲೆ ಆಗಲ್ಲ, ಎಲ್ಲ ಜಾಸ್ತಿ ಬರ್ನ್ ಆಗ್ಬಿಡುತ್ತೆ. ತವಾ ಎಲ್ಲ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡ್ರೆ ಸಾಕು. ಅದೆಲ್ಲ ಈರುಳ್ಳಿ ನೋಡಿಕೊಂಡು ಆದಷ್ಟು ಸುಟ್ಕೊಳ್ಳಿ. ನಂದು ಸ್ವಲ್ಪ ಜಾಸ್ತಿ ಸುಟ್ಟೋಗ್ಬಿಟ್ಟಿತ್ತು, ಬಟ್ ಖಾರ ಎಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ನನ್ನ ಹಸ್ಬೆಂಡ್ ಉಪ್ಸಾರು ತಿನ್ನಲ್ಲ, ಬಟ್ ಉಪ್ಸಾರಿನ ಖಾರ ಅಂದರೆ ತುಂಬ ಇಷ್ಟ ಅವರಿಗೆ. ಎರಡು ಮೂರು ದಿನ ಆದರೂ ಕೇಳಿ ಖಾರ ಇದೆಯಾ ಅಂತ ಕೇಳಿ ಕೇಳಿ ಹಾಕಿಸ್ಕೊಂಡು ತಿಂತಾ ಇರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿನೇ ಖಾರನ ನಾನು ರೆಡಿ ಮಾಡ್ಕೊಳ್ತೀನಿ. ಈ ಥರ ಸುಟ್ಟಾಕಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಬೇಡ ಅಂದರೆ ಹಂಗೆ ಹಸಿಯಾಗ್ಲೂ ಹಾಕ್ಕೋಬೋದು, ಬಟ್ ಹಸಿ ಸ್ಮೆಲ್ ಹಂಗೆ ಇರುತ್ತೆ ಆ್ಯಂಡ್ ತಿನ್ನುವಾಗಲೂ ಅಷ್ಟೊಂದು ಏನು ಚೆನ್ನಾಗಿರಲ್ಲ. ಈ ಥರ ಈರುಳ್ಳಿ ಆದಷ್ಟು ಸುಡ್ತಾ ಇರುವಾಗಲೇ ಈ ಸೈಡಲ್ಲಿ ಕಾಳು ಮತ್ತು ಟೊಮೊಟೊ, ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದಿತ್ತು. ಇವಾಗ ಇದನ್ನೆಲ್ಲ ತಗೊಂಡ್ಬಿಟ್ಟು ಖಾರನ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಟೊಮೊಟೊ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ಎಲ್ಲ ಎತ್ಕೊಳ್ತಾ ಇದ್ದೀನಿ. ಇದು ಎತ್ಕೊಂಡ್ಬಿಟ್ಟು ಟೊಮೊಟೊ ಹಣ್ಣಿನ ಸಿಪ್ಪೆ ಸುಲ್ಕೊಳ್ಳೋಣ. ಸುಲ್ಕೊಂಡ್ಬಿಟ್ಟು ಅದಾದ್ಮೇಲೆ ಖಾರಕ್ಕೆ ಹಾಕ್ಕೊಂಡ್ರೆ ಆಗತ್ತೆ. ನನಗಂತೂ ತುಂಬ ಇಷ್ಟ, ಎಕ್ಸ್ಪೆಷಲಿ ಅಲಸಂದೆ ಕಾಳ ಇದರಲ್ಲಿ ಮಾಡಿದ್ರೆ ಕಾಳಲ್ಲಿ ಉಪ್ಸಾರು ಮಾಡ್ತಾರಲ್ಲ, ಅದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಂಗೆ ಮುದ್ದೆ ಮಾಡಕ್ ಬರಲ್ಲ, ಇಲ್ಲ ಅಂದರೆ ತುಂಬ ಜ ಚೆನ್ನಾಗಿ ಮುದ್ದೆ ಮಾಡ್ಕೊಡೋರಿದ್ರೆ ಮುದ್ದೆ ಜೊತೆ ಉಪ್ಸಾರು ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ನಮ್ಮ ಅಕ್ಕ ಅವ್ರ ಮನೆಗೆಲ್ಲ ಹೋದ್ರೆ ಡೆಫಿನೆಟ್ಲಿ ಮುದ್ದೆ ಜೊತೆನೂ ಉಪ್ಸಾರು ಸಿಗತ್ತೆ ನಮಗೆ. ಆ್ಯಂಡ್ ಈ ಥರ ಹಸಿಮೆಣ್ಸಿನ್ಕಾಯಿ ಒಂದೊಂದೇ ಬೆಂದಿತ್ತು, ಅದನ್ನು ತೆಗಿಯೋಕೆ ತುಂಬ ಕಷ್ಟ. ನಿಮಗೆ ಈ ಥರ ಒಂದೊಂದೇ ಹಾಕೊಂಡು ತಗ್ ತಕ್ಕೊಳಕ್ಕಾಗಿಲ್ಲ ಅಂದರೆ ದಾರದಲ್ಲಿ ಪೋಣಿಸ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲ ಅಂದರೆ ಒಂದು ಕಡ್ಡಿಲಿ ಎಲ್ಲಾದ್ರೂ ಪೋಣಿಸ್ಬಿಟ್ಟು ಹಾಕ್ಕೊಳ್ಳಿ, ಅವಾಗ ಈಸಿ ಆಗುತ್ತೆ ತೆಗಿಯೋಕ್ಕೆ. ಸೊ ಇಲ್ಲಿ ನಾನು ಎಲ್ಲ ಬೆಂದು ಇದೆಲ್ಲ ಆದಮೇಲೆ ಎಲ್ಲ ಸಪ್ರೇಟ್ ಮಾಡಿಕೊಂಡು ನೆಕ್ಸ್ಟು ಇನ್ನೊಂದು ಸೈಡಲ್ಲಿ ಕಾಳು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ ಇದೆಲ್ಲ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಐದು ನಿಮಿಷ ಮೀಡಿಯಂ ಫ್ಲೇಮಲ್ಲಿ ಬಿಸಿ ಆದರೆ ಸಾಕು, ಒಂದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಏನು ಹಾಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಸಾಕು. ಇದು ಸ್ವಲ್ಪ ಬಾಡಿದ್ರೆ ಆಯಿತು, ಇಲ್ಲಾಂದ್ರೆ ಹಸಿ ಸ್ಮೆಲ್ ಹಂಗೆ ಬರ್ತಿರತ್ತೆ, ಚೆನ್ನಾಗಿರಲ್ಲ ಖಾರದಲ್ಲಿ ಅಂತ ಹೇಳಿ. ಈ ಉಪ್ಸಾರಿನ ಸ್ಪೆಷಾಲಿಟಿನೇ ಖಾರ. ಖಾರ ಚೆನ್ನಾಗಿರ್ಲಿಲ್ಲ ಅಂದ್ರೆ ತಿನ್ನುವಾಗ ಒಂದು ಸ್ವಲ್ಪನೂ ಚೆನ್ನಾಗಿರಲ್ಲ. ಆದಷ್ಟು ನೀವು ಖಾರ ಈ ಹಸಿ ಸ್ಮೆಲ್ ಹೋಗೋವರೆಗೂ ಎಷ್ಟು ಬಾಡಿಸ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಖಾರದ್ದು ಕೂಡ ಟೇಸ್ಟ್ ಬರುತ್ತೆ. ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಟೈಮೆಲ್ಲ ಬಾಡ್ಬಿಡ್ತು, ಹಂಚು ಬಿಸಿ ಇತ್ತಲ್ಲ, ಸೊ ಹಂಗಾಗಿ ಇನ್ನು ಇದನ್ನೆಲ್ಲ ತೆಗೆದ್ಬಿಟ್ಟು ನಾನು ಖಾರಕ್ಕೆ ಒಂದು ಮಿಕ್ಸಿ ಜಾರಲ್ಲಿ ಹಾಕೊಳ್ತಾ ಇದ್ದೀನಿ.
ಟೊಮೊಟೊನು, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಂದಿರೋವಂಥ ಕಾಳು, ಸುಟ್ಟಿರೋವಂಥ ಈರುಳ್ಳಿ, ಅದಾದ್ಮೇಲೆ ಜೀರಿಗೆ, ಕಾಳುಮೆಣಸು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಬಾಡಿಸ್ಕೊಂಡಿರೋದು, ಇದಿಷ್ಟು ಎಲ್ಲ ಒಂದು ಪ್ಲೇಟಲ್ಲಿ ಹಾಕೊಂಡು ಇಟ್ಕೊಂಡಿದ್ದೀನಿ. ಬೇಕಂದ್ರೆ ಸ್ವಲ್ಪ ಬಿಸಿ ಇದ್ದಾಗೆ ಒಂದು ಸ್ವಲ್ಪ ತಣ್ಣೀರು ಹಾಕೊಂಡು ರುಬ್ಕೊಳ್ಬೋದು. ಇಲ್ಲ ಅಂದ್ರೆ ಟೈಮ್ ಇದೆ ಅಂದ್ರೆ ಸ್ವಲ್ಪ ಹೊತ್ತು ಎತ್ತಿಡಿ, ಇದೆಲ್ಲ ಚೆನ್ನಾಗಿ ಆರ್ಲಿ. ಅದಾದ್ಮೇಲೆ ನೀಟಾಗಿ ನುಣ್ಣಗೆ ರುಬ್ಕೊಳ್ಬೋದು. ನಾನು ಚಿಕ್ಕ ಮಿಕ್ಸಿ ಜಾರ್ ಇತ್ತಲ್ವ, ಅದ್ರಲ್ಲೇ ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ದೊಡ್ಡ ಮಿಕ್ಸಿ ಜಾರ್ ಇದ್ರೆ ಅದ್ರಲ್ಲಿ ಕೂಡ ಹಾಕೊಳ್ಳಿ. ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ಹುಳಿ ಹಾಕೋದನ್ನ ಮರಿಬೇಡಿ, ಹುಣಸೆ ಹುಣಸೆ ಹಣ್ಣನ್ನ. ಯಾಕೆಂದ್ರೆ ಖಾರ ಜಾಸ್ತಿ ಆಯ್ತು ಅಂದ್ರೆ ಹುಣಸೆ ಹುಳಿ ಅದನ್ನ ಬ್ಯಾಲೆನ್ಸ್ ಮಾಡುತ್ತೆ. ಟೊಮೊಟೊ ಹಾಕಿದೀವಿ, ಬಟ್ ಸ್ಟಿಲ್ ಸ್ವಲ್ಪ ಹುಣಸೆ ಹಣ್ಣು ಹಾಕಿದ್ರೆ ಚೆನ್ನಾಗಿರತ್ತೆ ಅಂತ ಹೇಳಿ. ಇನ್ನು ಯಾವ ತರಕಾರಿ ಬೇಯಿಸ್ಕೊಂಡಿದ್ರು ಕೂಡ ಆ ತರಕಾರಿನ ಸ್ವಲ್ಪ ಉಪ್ಸಾರು ಖಾರ ಜೊತೆ ಹಾಕ್ಬಿಟ್ಟು ರುಬ್ಕೊಳ್ಳಿ, ಅವಾಗ ಟೇಸ್ಟು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಹುಣಸೆ ಹುಳಿನೂ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಕ್ಲೋಸ್ ಮಾಡಿ ನೀಟಾಗಿ ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಉಪ್ಸಾರಿನ ಖಾರ ರೆಡಿ ಆಗ್ಬಿಡುತ್ತೆ. ಇಲ್ಲಿ ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿರೋದಕ್ಕೆ ಈ ಥರ ಬಂದಿದೆ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದಕ್ಕೆ. ನೀವೇನಾದರೂ ರೆಡ್ ಕಲರ್ ರೆಡ್ ಮೆಣಸಿನ್ಕಾಯಿ ಬರುತ್ತಲ್ಲ, ಕೆಂಪು ಮೆಣಸಿನ್ಕಾಯಿ, ಅದು ಹಾಕಿದ್ರೆ ರೆಡ್ ಖಾರ ಬರುತ್ತೆ ನಿಮಗೆ. ಬೆಂದಿರೋವಂಥ ಕಾಳು ಮತ್ತು ಕಟ್ಟು ಎರಡನ್ನೂ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಾಳು ಸಪ್ರೇಟು ಮತ್ತು ಕಟ್ಟು ಸಪ್ರೇಟು. ಉಪ್ಸಾರು ತಿನ್ನೋರಿಗೆ ಗೊತ್ತಿರತ್ತೆ, ಕಟ್ಟನ್ನು ಹಾಕ್ಕೊಂಬಿಟ್ಟು ಖಾರನ ಸೈಡಲ್ಲಿ ಇಟ್ಕೊಂಡು ಕಾಳನ್ನು ಸಪ್ರೇಟಾಗಿ ಸೈಡಲ್ಲಿ ಇಟ್ಕೊಂಡು ತಿಂತಾರೆ, ಚೆನ್ನಾಗಿರತ್ತೆ ತಿನ್ನುವಾಗ. ಈ ಥರ ಕಂಪ್ಲೀಟಾಗಿ ಸೋಸ್ಕೋಬೇಕು. ಇದಕ್ಕೇನು ಒಗ್ಗರಣೆ ಕೊಡ್ಬೇಕನ್ನೋ ಅವಶ್ಯಕತೆ ಇಲ್ಲ, ಇದು ಹಿಂಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಒಗ್ಗರಣೆ ಬೇಕು ಅಂದರೆ ಕೊಟ್ಕೊಳ್ಬೋದು, ಅದು ಬಸ್ಸಾರು ಥರ ಆಗ್ಬಿಡುತ್ತೆ ಅದಾದ್ಮೇಲೆ. ಇಲ್ಲಿ ನೋಡಿ, ಎರಡನ್ನೂ ನಾನು ಸೋಸ್ಕೊಂಡು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಳು ಚೆನ್ನಾಗಿ ಮೆತ್ತಗೆ ಬೆಂದಿತ್ತು, ಉಪ್ಪು ಖಾರ ಎಲ್ಲ ಚೆನ್ನಾಗಿ, ಉಪ್ಪೆಲ್ಲ ಚೆನ್ನಾಗಿ ಹಿಡ್ದಿತ್ತು ಕಾಳಿಗೆ. ಇಲ್ಲಿ ಕಟ್ಟು, ಉಪ್ಸಾರಿನ ಖಾರ ಮತ್ತು ಕಾಳು ಮೂರನ್ನು ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ತಿನ್ನುವಾಗ ಪ್ಲೇಟಲ್ಲಿ ರೈಸು ಇಲ್ಲ ಮುದ್ದೆ ಹಾಕ್ಕೊಳ್ಳಿ, ಫಸ್ಟು ಕಟ್ಟು ಹಾಕ್ಕೊಳ್ಳಿ, ಖಾರನ ಸೈಡಲ್ಲಿ ಇಟ್ಕೊಂಡು ಕಾಳನ್ನ ಸೈಡಿಗೆ ಹಾಕ್ಕೊಳ್ಳಿ. ಫಸ್ಟ್ ಟೈಮ್ ಯಾರಾದರೂ ಉಪ್ಸಾರು ಟ್ರೈ ಮಾಡ್ತಿದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ಆಲ್ರೆಡಿ ಉಪ್ಸಾರು ತಿಂದವರಿಗೆ ಇದು ಗೊತ್ತಿರತ್ತೆ ಯಾವ ಥರ ತಿನ್ನಬೇಕು ಅಂತ ಹೇಳಿ. ತುಂಬಾನೇ ಟೇಸ್ಟಿಯಾಗಿರುತ್ತೆ. ಮಳೆಗಾಲದಲ್ಲಿ ಹುಷಾರಿಲ್ದಲೆ ಬಾಯಿ ಕೆಟ್ಟೋಗಿ ಮೈಕೈ ಎಲ್ಲ ನೋವ್ತಿದ್ರೆ ಈ ಥರ ಸಾಂಬಾರು ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ ನೋಡಿ. ದೇಸಿ ಸ್ಟೈಲು, ವಿಲೇಜ್, ಪಕ್ಕಾ ವಿಲೇಜ್ ಸ್ಟೈಲ್ ಉಪ್ಸಾರು ಇದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಾಯಿ ಕೆಟ್ಟಿರೋದೆಲ್ಲ ಸರಿ ಹೋಗ್ಬಿಡತ್ತೆ. ಆ್ಯಂಡ್ ನಾನಿವತ್ತು ರೈಸ್ ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಾನು ಎರಡು ಮೂರು ಸರಿ ಅನ್ನ ಹಾಕೊಂಡು ತಿಂದೆ. ಸೊ ಗೈಸ್, ಇದು ಇವತ್ತಿನ ಒಂದು ವ್ಲಾಗ್. ಹೋಪ್ಫುಲಿ ನಿಮಗೆ ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Until that, keep watching Nishu's Corner. Thank you so much.